ನಾನು ಆಫ್ the record ಹೇಳ್ದೆ, ಈಗ ಇಷ್ಟಕ್ಕೆ ಮುಂಚೆ ಆನ್ the record ಹೇಳ್ತೀನಿ. ನಾನು ಈ ಸೊಸೈಟಿನಲ್ಲಿ ಇರೋದ್ರಿಂದ ನನಗೆ ತುಂಬಾ ತೃಪ್ತಿ ತಂದಿದೆ ನನಗೆ. ಅದಂತೂ ನನಗೆ ತುಂಬಾ ಸಂತೋಷವಾಗಿದೆ ನನಗೆ. ಇವತ್ತು ನಮ್ಮ ಮೀಟಿಂಗ್ ಅಲ್ಲಿ ಕೆಲವು ವಿಚಾರಗಳನ್ನ ಚರ್ಚೆ ಮಾಡಿದೀವಿ. ಜಮಾ ಖರ್ಚುಗಳ ಅಪ್ರೂವ್ ತಗೊಂಡಿದ್ದೀವಿ. ಆಮೇಲೆ ಎಲ್ಲಿ ನಾವು ಅಂಗಡಿಗಳು ಪ್ಲಸ್ ಇರುವಂತ ಅಂಗಡಿಗಳು ಏನ್ ಮಾಡ್ಬೇಕು, ಹೆಂಗೆ ಮುಂದಿನ ದಿನಗಳಲ್ಲಿ ಹೊಸ ಕಟ್ಟಡ ಕಟ್ಟುವಂತದಕ್ಕೆ ಇವತ್ತಿಂದ ಹಿಂಗ್ ಪ್ಲಾನ್ ಮಾಡ್ಕೋಬೇಕು ಅಂತ ಎಲ್ಲವನ್ನು ತೀರ್ಮಾನ ತಗೊಂಡಿದ್ದೀವಿ. ಆಮೇಲೆ ಈಗ ಅಲ್ಲಿ ಹೊಸದು ಶೆಡ್, ಒಂದು ಗ್ಯಾರೇಜ್ ಅವೆಲ್ಲ ಇದು ನಮಗೆ ಇದು ನಾವು ಕೆಡವಿ ಕಟ್ಟಬೇಕಂತ ಹೇಳಿದ್ರೆ ನಮ್ಗೆ ಬೇರೆ ಜಾಗ ಬೇಕಾಗ್ತದೆ ನಮ್ಗೆ. ಅದರಿಂದ ಅಲ್ಲಿ ಹೊಸ ಅಂಗಡಿಗಳು ಮೂರು ಕಟ್ಟಿದೆ. ಅಂಗಡಿಗೆ ಗ್ಯಾರೇಜ್ ಅವರು ಇನ್ನೊಬ್ಬರನ್ನ ಅಲ್ಲಿ ಕಳಿಸ್ಬಿಟ್ಟು ಇರುವಂತ ಹಳೆ ಕಟ್ಟಡ ಏನದಿದೆಯೋ ಅದನ್ನ ಚಿಕ್ಕದಾಗಿರೋದನ್ನ ಡೆಮಾಲೇಷನ್ ಮಾಡಿ ಹೊಸ ಕಟ್ಟಡವನ್ನ ಪರ್ಮನೆಂಟ್ ಆಗಿ ಆಫೀಸು ಅಂತೆಲ್ಲ ಹೊಸದಾಗಿ ಕಟ್ಟಡಗಳನ್ನ ಕಟ್ಕೊಳ್ಳುವಂತದಕ್ಕೆ ಅಲ್ಲೆಲ್ಲ ಪ್ಲಾನ್ ಮಾಡಿದೀವಿ. ಅದೊಂದಾಗಿದೆ. ಆಮೇಲೆ ಇಲ್ಲಿ ನಮ್ಮ ಸೊಸೈಟಿ ಇದರಲ್ಲಿ ಇವಾಗ ಲೈಸೆನ್ಸ್ ಎಲ್ಲ ನಮ್ಗಾಗಿದೆ. ಉತ್ತಮ ಗುಣಮಟ್ಟದ ಕೀಟನಾಶಕಗಳ ಮಾರಾಟ ಮಳಿಗೆ ಮಾಡುವಂಥದ್ದು ಲೈಸೆನ್ಸಸ್ ಆಗಿದೆ, ಎಲ್ಲ ಆಗಿದೆ. ಇವತ್ತು ಆ ಅಂಗಡಿಗಳನ್ನ ಖಾಲಿ ಮಾಡಿಸೆಲ್ಲ ಮಾಡ್ತಾ ಇದೀವಿ. ಖಂಡಿತವಾಗ್ಲೂ ಅದನ್ನು ಇಷ್ಟರಲ್ಲೇ ನಾವು ಓಪನ್ ಮಾಡ್ಬಿಡ್ತೀವಿ. ರೈತರಿಗೆ ಎಲ್ಲರಿಗೂ ಏನು ಈ ತೋಟ ರೈತರು ಏನು ಅಗ್ರಿಕಲ್ಚರ್ ಮಾಡ್ತಾರೆ ಅವರೆಲ್ಲರಿಗೂ ಒಳ್ಳೆ ಉಪಯೋಗ ಆಗುತ್ತೆ. ಆಮೇಲೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಪ್ರಾರಂಭ ಮಾಡ್ತೀವಿ. ಅದು ಲೈಸೆನ್ಸಸ್ ಎಲ್ಲ ಆಗಿದಾವೆ. ಅದನ್ನು ನಾವು ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆಮೇಲೆ ನಮ್ಮಲ್ಲಿ ಏನೇನ್ ಸಿಗುತ್ತೆ ಏನು ಅನ್ನೋದನ್ನ ಎಲ್ಲ ಪಾಂಪ್ಲೆಟ್ಸ್ ಎಲ್ಲ ಮಾಡಿದೀವಿ. ಇನ್ಮೇಲೆ ನಮ್ಮ ಡೈರೆಕ್ಟರ್ಸ್ ಮುಖಾಂತರ ಈ ಪಾಂಪ್ಲೆಟ್ಸ್ ಅನ್ನ ಎಲ್ಲ ರೈತರ ಮನೆ ಬಾಗಿಲಿಗೆ ತಲುಪಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ. ಅದನ್ನೆಲ್ಲ ಮಾಡಿ ಇನ್ನ ಹೆಚ್ಚಿಗೆ ಅಭಿವೃದ್ಧಿ ಮಾಡಬೇಕು, ಇನ್ನ ಗೊಬ್ಬರ ಅದೆಲ್ಲ ಯಾವುದೇ ರೀತಿಯಲ್ಲಿ ಜನಗಳಿಗೆ ತೊಂದರೆ ಇಲ್ದಂಗೆ ಸಿಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇವೆಲ್ಲ ಮಾಡ್ಕೊಂಡು ಬರ್ತಾ ಇದೀವಿ. ಆಮೇಲೆ ನಮಗೆ ಹೋಲ್ಸೇಲ್ ಮಾರಾಟ ಮಾಡುವಂಥದ್ದು ನಮಗೆಲ್ಲ ಆಗಿದೆ. ಹೋಲ್ಸೇಲ್ ಅಂದ್ರೆ ಇವಾಗ ನಾವು ಮೊದಲು ಹೇಳ್ತಾ ಇದ್ವಿ ನಿಮಗೆ, ಪತ್ರಕರ್ತರಿಗೆ ಹೇಳಿದೀವಿ, ಹೆಬ್ನಿಯಿಂದ ಬರ್ಬೇಕಂದ್ರೆ ಇಲ್ಲಿಗೆ ತಗೊಂಡೋಗ್ಬೇಕಂದ್ರೆ 1200 1300 ರೂಪಾಯಿ ಆಟೋ ಕೊಡ್ಬೇಕು ಅವ್ರು ಇಲ್ಲಿಂದ ಹೋಗ್ಬೇಕಂದ್ರೆ ಅಲ್ಲಿಗೆ ಆಟೋ ಅವ್ರಿಗೆ. ಅಂತದ್ ಯಾವ್ದು ಇರಬಾರ್ದು ಅಂತ ಇವತ್ತು ನಮ್ಮ VSNN ಸೊಸೈಟಿಗಳ ಮುಖಾಂತರವಾಗಿ ಆ ಏರಿಯಾದಲ್ಲೇ ಮಾರ್ಬೇಕು ಅಂದ್ರೆ ನಾವು ಅವ್ರಿಗೆ ಸಪ್ಲೈ ಕೊಡ್ಬೇಕು. ನಾವು ಹೋಲ್ಸೇಲ್ ಸಪ್ಲೈ ಮಾಡುವಂಥದ್ದು ನಮ್ಗೆ ಲೈಸೆನ್ಸ್ ಇರ್ಲಿಲ್ಲ. ಇವಾಗ ಆ ಲೈಸೆನ್ಸ್ ಅನ್ನು ಮಾಡ್ಕೊಂಡಿದೀವಿ, ಅದು ಆಗಿದೆ. ಇನ್ನ ನಾವು next March financial year ending ಆಗಿದ ತಕ್ಷಣ ನಾವು ಇದನ್ನು ಸ್ಟಾರ್ಟ್ ಮಾಡಿ ಎಲ್ಲ VSNN ಆ ಏರಿಯಾ ಮುಖಾಂತರ ಆ ಏರಿಯಾದಲ್ಲಿ ನಾವು ಕೊಡುವಂಥದ್ದು ನಾವು ಮಾಡ್ತೀವಿ. ಇವಾಗ ಈ ಹನುಮನಹಳ್ಳಿ ಪಂಚಾಯತಿಲಿ ಎಲ್ಲಾದ್ರೂ ಒಂದು ಜಾಗದಲ್ಲಿ, ಆ ಕಡೆ ಮುಡಿನೂರು ಪಂಚಾಯತಿ ಇಲ್ಲ ಗುಜನಹಳ್ಳಿ ಪಂಚಾಯತಿ ಇಲ್ಲ ಗೊಲ್ಲಹಳ್ಳಿ ಪಂಚಾಯತಿನ ಎಲ್ಲಾದ್ರೂ ಒಂದು ಜಾಗದಲ್ಲಿ, ಆಮೇಲೆ ನಮ್ಮ ಗೂಗುಂಟೆ ಆ ಕಡೆ ಎಲ್ಲಾದ್ರೂ ಮಾಡ್ಬೋದು, ಇಲ್ಲಾಂದ್ರೆ ನಮ್ಮ ಗುಡುಪಲ್ಲಿನಲ್ಲಿ ಎಲ್ಲಾದ್ರೂ ಮಾಡ್ಬೋದು, ಹೆಬ್ನಿ, ಬೈರ್ಕೂರು, ನಂಗ್ಲಿ, ಕೆ ಬೈಪಲ್ಲಿ, ರಾಗಿನಮಂದಿನ್ನೆ, ಮಲ್ನಾಯಕನಹಳ್ಳಿ, ತಿಮ್ರಾವತ್ನಲ್ಲಿ, ತಾಯಲೂರು, ದೇವರಾಯ ಸಮುದ್ರ, ಆವಣಿ, ಊರ್ಕೊಂಡ್ಮಿಟ್ಟೂರು, ಮೋತಕ್ಪಲ್ಲಿ, ಈ ತರ ಅಲ್ಲಲ್ಲಿ ಒಂದೊಂದು ಏನ್ ನಮ್ಮ VSNN ಸೊಸೈಟಿಗಳಿದೆಯೋ ಅಂತ ಜಾಗದಲ್ಲಿ ಕೊಟ್ಟು ಆ ರೈತರಿಗೆ ಆ ಭಾಗದಲ್ಲಿ ಎಲ್ಲಾ ಗೊಬ್ಬರಗಳು ಸಿಗುವಂತ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಇಷ್ಟು ದಿವಸ ಪ್ರಯತ್ನ ಮಾಡಿದ್ವಿ. ಈಗ ಅದು ನಮಗೆ ಎಲ್ಲ ಲೈಸೆನ್ಸಸ್ ಎಲ್ಲ ಆಗಿದೆ. ಇನ್ಮೇಲೆ ಅದನ್ನು ನೀವು ಫೈನಾನ್ಷಿಯಲ್ ಇಯರ್ ಆದ್ಮೇಲೆ ಖಂಡಿತವಾಗ್ಲೂ ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಸೊಸೈಟಿನಲ್ಲಿ ಎಲ್ಲ ರೀತಿಯಲ್ಲಿ ಚೆನ್ನಾಗಿದೆ. ಇವಾಗ ನಮ್ಮ ಸೆಕ್ರೆಟರಿ ಜಮಾ ಖರ್ಚುಗಳು ನೋಡ್ತಾ ಇದ್ವಿ. ಖರ್ಚು ಇಲ್ಲ, ಏನೂ ಇಲ್ಲ ಸರ್, ನಮ್ದೇನು ನೋಡೋದು ಅಂತ ಹೇಳ್ಬಿಟ್ಟು ಖರ್ಚೇ ಇಲ್ಲ ಅಂತ ಹೇಳಿದ್ರು. ಅಂದ್ರೆ ನಾವ್ಯಾರು ಇಲ್ಲಿ ಬಂದು ಕಾಫಿ ಕುಡಿಯಲ್ಲ, ಟೀ ಕುಡಿಯಲ್ಲ, ನಮ್ಮ ಡೈರೆಕ್ಟರ್ಸ್ ಆಗಲಿ ನಾವಾಗ್ಲಿ ಯಾರು ಕುಡಿಯಲ್ಲ, ಸೊಸೈಟಿನ ಉಳಿಸ್ಕೋಬೇಕು, ಅದೊಂದು ಮಾಡ್ತಾ ಇದ್ವಿ. ಆಮೇಲೆ ಬ್ಯಾಂಕು ಇವತ್ತು ನಾವು ಬ್ಯಾಂಕನ್ನ TAPSMS ಬ್ಯಾಂಕನ್ನ ಓಪನ್ ಮಾಡಿದ್ದೀವಿ. ಆ ಬ್ಯಾಂಕಲ್ಲಿ ಎಲ್ಲ ಇಲ್ಲೇ ಏನು ಬಡ್ಡಿ ದರಗಳು ಮಾಡಿದ್ರೆ ಹೆಂಗೆ ಏನು ಅನ್ನೋದ್ರ ಬಗ್ಗೆ ಹೇಳಿದ್ದೀವಿ. ಅದರಲ್ಲೂ ಬ್ಯಾಂಕಿನ ವಿಚಾರದಲ್ಲಿ ಹೇಳಕ್ ಹೋದ್ರೆ ಇವಾಗ ರೈತರು ಬಂದ್ಬಿಟ್ಟು ಅವ್ರ ಅಕೌಂಟ್ ಇಲ್ಲಿ ಓಪನ್ ಮಾಡ್ಕೊಂಡು ದುಡ್ಡು ಇಟ್ಕೊಂಡಿರ್ತಾರೆ. ಅವ್ರ ದುಡ್ಡಿರಲ್ಲ, ಇಲ್ಲಿ ಬರ್ತಾರೆ. ಅವ್ರ ಗೊಬ್ಬರ ಏನ್ ತಗೊಳ್ತಾರೆ ನಮ್ಮ ಹತ್ರ, ಅವ್ರ ಅಕೌಂಟ್ ಇಂದ ನಾವು ಹಂಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀವಿ ಆ ದುಡ್ಡನ್ನ. ಅಷ್ಟು ಅಮೌಂಟ್ ಅನ್ನ ಅವರು ಸೈನ್ ಮಾಡಿಸ್ಕೊಂಡು ಅಷ್ಟು ಅಮೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತೀವಿ. ಆ ಬ್ಯಾಂಕಿಂಗ್ ಅನ್ನ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ನೀವು. ಆಮೇಲೆ ನಾವು ಇನ್ಸೂರೆನ್ಸ್ ಟೋಟಲ್ ನಮ್ ಏನು TAPSMS building ಇದೆ, ನಮ್ಮ ಎಂಪ್ಲಾಯ್ಸ್ ಇದ್ದಾರೆ, ನಮ್ಮಲ್ಲಿ ಏನು ಗೊಬ್ಬರಗಳಿದಾವೆ, ಪೈಪ್ಸ್ ಆಗ್ಬೋದು, ಏನಾಗ್ಬೋದು, ನಮ್ಮಲ್ಲಿ ಒಂದು ಲೈಟ್ ಬಲ್ಬ್ ಎಲ್ಲದಕ್ಕೂ ಸೇರಿ ನಾವು ಇವತ್ತು ಇನ್ಸೂರೆನ್ಸ್ ಅನ್ನೋದು ಮಾಡಿಸ್ತಾ ಇದೀವಿ. 34,400 ಚಿಲ್ಲರೆ, 35,000 ಆಲ್ಮೋಸ್ಟ್ 35,000 ರೂಪಾಯಿ ಇನ್ಸೂರೆನ್ಸ್ ಕಟ್ಟಿ ಕಟ್ಟಡಕ್ಕೆ, ಗೊಬ್ಬರಕ್ಕೆ, ನಮ್ಮ ಎಂಪ್ಲಾಯೀಸ್ಗೆ ಎಲ್ಲರಿಗೂ ನಾವು ಇನ್ಸೂರೆನ್ಸ್ ಅವ್ರಿಗೆ ನಮ್ಮ ಇದರಲ್ಲಿ ಮಾಡಿಸ್ಕೊಳ್ತಾ ಇದೀವಿ. ಅದಕ್ಕೊಂದು 35,000 ರೂಪಾಯಿ ಕಟ್ಟಿ ನಾವು ಇನ್ಸೂರೆನ್ಸ್ ಅನ್ನೋದನ್ನ ನಾವು ಮಾಡ್ಕೊಡ್ತಾ ಇದೀವಿ. ಆಗ ನಮ್ಮ ಕಂಪ್ನಿಗೆ ನಾವು ಮಾಡ್ಕೊಳ್ತಾ ಇದೀವಿ. ಈ ತರ ಅನೇಕ ಕಾರ್ಯಕ್ರಮಗಳನ್ನ ಒಂದೊಂದನ್ನ ಒಂದೊಂದು ಮಾಡ್ಕೊಂಡು ಹೋಗ್ತಾ ಇದೀವಿ. ನಾನು ರೈತರಲ್ಲಿ ಮನವಿ ಮಾಡಿದಿಷ್ಟೇ, ನಿಮಗೆಲ್ಲ ಗೊಬ್ಬರಗಳು, ಗುಣಮಟ್ಟದ ಗೊಬ್ಬರಗಳು TAPSM ಅಲ್ಲಿ ಸಿಗ್ತಾ ಇದೆ. ಎಲ್ಲರೂ ಬಂದು ಇಲ್ಲಿ ತಗೊಂಡೋಗಿ. ಪ್ಲಸ್ ನೀವು ಇಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೊಂದು ನೆಕ್ಸ್ಟ್ ಮಂತ್ ಫೈನಾನ್ಷಿಯಲ್ ಆದ್ಮೇಲೆ, ನೆಕ್ಸ್ಟ್ ಮಂತ್ ಆದ್ಮೇಲೆ ನಿಮ್ಗೆ ಇಲ್ಲಿ ಜನೌಷಧಿ ಕೇಂದ್ರ ಆಗ್ಬೋದು. ಆಮೇಲೆ ನಮ್ಮ ಜನೌಷಧಿ ಕೇಂದ್ರ ಆದ್ಮೇಲೆ ಪ್ರಧಾನಮಂತ್ರಿ ಔಷಧಿ ಕೇಂದ್ರ ಆಗ್ಬೋದು. ಜನೌಷಧಿ ಕೇಂದ್ರವನ್ನು ಮಾಡ್ತೀವಿ. ಆಮೇಲೆ ನಮ್ಮ ರೈತರಿಗೆ ಸಂಬಂಧಪಟ್ಟಿದ್ದು ಅಷ್ಟೇ, ಇವಾಗ ಮೆಡಿಸಿನ್ಸ್ ಜನಕ್ಕೆ ಸಂಬಂಧಪಟ್ಟಿದ್ದಂತೆ ಎರಡವನ್ನು ಮಾಡ್ತೀವಿ. ರೈತರು ಎಲ್ಲ ಬಂದು ಇಲ್ಲಿ ನಮ್ಮ ರೈತರಿಗೆಲ್ಲ ಒಳ್ಳೇದಾಗ್ಬೇಕು ಅಂತ, ನಮ್ಮ ರೈತರ ಮಕ್ಕಳಿಗೆ ಒಳ್ಳೆ ಬುಕ್ಸ್ ಸಿಕ್ಬೇಕು, ಪೆನ್ ಸಿಕ್ಬೇಕು, ಪೆನ್ಸಿಲ್ ಸಿಕ್ಬೇಕು ಅಂತ, ರೈತರಿಗೆ ಒಳ್ಳೆ ಮಂಚಿಂಗ್ ಪೇಪರ್ ಸಿಕ್ಬೇಕು, ರೈತರಿಗೆ ಒಳ್ಳೆ ಡ್ರಿಪ್ ಪೈಪ್ ಸಿಕ್ಬೇಕು, ರೈತರಿಗೆ ಒಳ್ಳೆ ಗೊಬ್ಬರ ಸಿಕ್ಬೇಕು, ಎಲ್ಲವನ್ನು ಒಂದೊಂದಾಗಿ ಒಂದೊಂದಾಗಿ ನಮ್ಮ ರೈತರ ಏಳಿಗೆಗಾಗಿ ನಾವಿಲ್ಲಿ ಎಲ್ಲ ನಮ್ಮ ನಿರ್ದೇಶಕರು ಒಂದು ಸಹಕಾರದಿಂದ, ನಮ್ಮ ಉಪಾಧ್ಯಕ್ಷರ ಸಹಕಾರದಿಂದ, ನಾವೆಲ್ಲರೂ ನಮ್ಮ ಅಧಿಕಾರಿ ಸಹಕಾರದಿಂದ ನಾವೆಲ್ಲವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವ್ದು SI
Share
share holders ನಾವು ಇನ್ಸೂರೆನ್ಸ್ ಅನ್ನೋದು ಮಾಡಬೇಕು ಅಂತೀವಿ ಅವ್ರಿಗೂ, ಶೇರ್ ಹೋಲ್ಡರ್ಸ್ಗೆ. ಆ ಶೇರ್ ಹೋಲ್ಡರ್ಸ್ಗೆ ಏನಂದ್ರೆ ಇವಾಗ ಬರ್ತಾರೆ ಪಾಪ ರೈತರು, ನಮ್ಮ ರೈತರು ದೇವ್ರ ದಯದಿಂದ ಎಲ್ಲ ಆರೋಗ್ಯವಂತರಾಗಿ ಚೆನ್ನಾಗಿರ್ಲಿ. ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದು ಗೊಬ್ಬರನೇ ಒಂದು ಟೂ ವೀಲರ್ ಹಾಕೊಂಡು ಹೋಗ್ತಾರೆ, ಒಂದು ಬಿದ್ರು ಕೈಯೋ ಕಾಲೋ ಯಾವ್ದೋ ಒಂದು ಗೇಟ್ ಆಯ್ತು, ಆಗಬಾರ್ದು, ಹಂಗೇನಾದ್ರೂ ಆಯ್ತು ಅಂತವ್ರಿಗೆ ಇನ್ಸೂರೆನ್ಸ್ ಮಾಡಿಸ್ಬೇಕು ಅನ್ನೋ ಒಂದು ಇದೀವಿ. ಅದು ಏನು ಪ್ರೀಮಿಯಮ್ ಒಬ್ಬರಿಗೆ 80 ರುಪೀಸ್, ಒಬ್ಬರಿಗೆ 80 ರೂಪಾಯಿ, ಒಬ್ಬರಿಗೆ ಒಂದು ವರ್ಷಕ್ಕೆ 80 ರೂಪಾಯಿ ಅದನ್ನು ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದೀವಿ. ಅದನ್ನ ರೈತರ ಹತ್ರ, ನಮ್ಮ ನಿರ್ದೇಶಕರೆಲ್ಲರೂ, ನಮ್ಮ ಷೇರ್ದಾರರ ಹತ್ರ ಎಲ್ಲರೂ ಮಾತಾಡಿ ಅವ್ರವ್ರಿಗೆ ನಾವು ಅದನ್ನ ಒಂದೊಂದು ವರ್ಷಕ್ಕೆ ನಾವು ಮಾಡ್ಕೊಳ್ಬೇಕು ಅಂತಿದ್ವಿ. ಖಂಡಿತವಾಗ್ಲೂ ಇದನ್ನು ನಾವು ಮಾಡ್ತೀವಿ.
ಈಗ SMC ವಾರ್ಷಿಕ ವಹಿವಾಟು ಗೊಬ್ಬರ ಬಂದಾಗಿಲ್ಲ, ಈಗ ಮಂಗಳೂರು ಈ ಥರ ಎಷ್ಟಾಗ್ತದೆ?
ಇಲ್ಲ, ಅದು ನಾವು ಫೈನಾನ್ಷಿಯಲ್ ಇಯರ್ ಅಲ್ಲಿ ಹೇಳಕ್ಕಾಗುತ್ತೆ ಇವಾಗೆಲ್ಲ.
ಮಾರ್ಕೆಟ್ ಬರುತ್ತೆ.
ಅದೇ ಮಾರ್ಚ್ ಎಂಡ್ಗೆ ಸಿಕ್ಕುತ್ತೆ. ನಾವು ಫೈನಾನ್ಷಿಯಲ್ ಇಯರ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಇನ್ನು ಒಂದು ಬ್ಯಾಲೆನ್ಸ್ ಶೀಟೇ ಕೊಡ್ತೀವಿ ನಾವು. ಆಗ ಏನ್ ನಮ್ದು ಡಿಕ್ಲರೇಷನ್ ಏನಾಗುತ್ತೆ ನಮ್ದೆಲ್ಲ ಅದನ್ನ ಬ್ಯಾಲೆನ್ಸ್ ಶೀಟೇ ಕೊಡ್ತೀವಿ ನಾವು. ರೈತರ ದಿವಸಕ್ಕೆ ನಮ್ ನೋಡಿ ನಿನ್ನೆ ಮೊನ್ನೆ ಎಲ್ಲ ಬಂದು 2.5 ಲಕ್ಷ, 2,51,000, 2 ಲಕ್ಷ, 1.5 ಲಕ್ಷ ನೋಡಿ ಇಷ್ಟೆಲ್ಲ ಆಗಿದೆ. ಇವಾಗ ನಮ್ಮ ಹತ್ರ ಬಂದ್ಬಿಟ್ಟು 1,05,00,000 ರೂಪಾಯಿ ಸ್ಟಾಕು ಎಲ್ಲ ಸೇರಿ 1,05,00,000 ಇದೆ ನಮ್ಮ ಹತ್ರ.
ನಾವು ಆವಾಗ ಹೇಳ್ತಾ ಇದ್ದೀವಿ ಸರ್, TAPCMS ಅಧ್ಯಕ್ಷರಾಗಿ ನಮಗೆ ತೃಪ್ತಿ ಅಂತ.
ಹೌದೌದು, 100% ತೃಪ್ತಿ. ಇದರಲ್ಲಿ ತೃಪ್ತಿ ಇದೆ, ಇದರಲ್ಲೇ ಕಂಟಿನ್ಯೂ ಆಗ್ಬೇಕು ಅಂತ ತೃಪ್ತಿನೇ ಇದೆ. ಮುಂದಿನ ದಿನಗಳಲ್ಲಿ TAPCMS ಅಲ್ಲಿ ನಾವು ಎಲೆಕ್ಷನ್ಸೇ ಮಾಡಬಾರ್ದು. TAPCMS ನ ರೈತರಿಗೋಸ್ಕರ ಉಳಿಸಬೇಕು ಅಂತ ಯಾರ್ಯಾರು ಉದ್ದೇಶ ಇರ್ತದೋ ಅವರೆಲ್ಲ ಬಂದು ಎಲೆಕ್ಷನ್ ಇಲ್ದಂಗೆ ಮಾಡ್ಕೊಂಡು ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಡು ಹೋಗುವಂತ ಕೆಲಸ ಮಾಡಬೇಕು. MB ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರುವಂತ ಒಂದು ಜಾಗ, ಅನೇಕ ಜನ ಬೀರೇಗೌಡರಾಗ್ಬೋದು, ನಂಗಿಲ್ ಮುನಿಯಪ್ಪನವರಾಗ್ಬೋದು, JM Reddy ಆಗ್ಬೋದು, ME Venkatappa ಆಗ್ಬೋದು, ನಮ್ಮ ಆಲಂಗೂರು ಸೀನಣ್ಣ ಆಗ್ಬೋದು, ಆಮೇಲೆ ಅಂಬರೀಶ್ ಅವರಾಗ್ಬೋದು, ನಾನಾಗ್ಬೋದು, ನಾಗೇಶ್ ಅವರಾಗ್ಬೋದು, ಎಲ್ಲರೂ ಇದನ್ನ ನೋಡ್ಕೊಂಡು ಬಂದಿದ್ದೀವಿ. ಇವತ್ತೇನಂತೆ ಈ ಹಳಬರು ಏನ್ ಇವತ್ತು ನಮ್ಮ ME ಕೃಷ್ಣಪ್ಪನವರು, ಬೀರೇಗೌಡರು, JM Reddy ಅವರು, ಆಮೇಲೆ ನಮ್ಮ R ವೆಂಕಟರಾಮಯ್ಯನವರು, ನಂಗ್ಲಿ ಮುನಿಯಪ್ಪನವರು, ಆ ME ವೆಂಕಟಪ್ಪನವರು, ಉಗಿಂದೆ ರಾಮೇಗೌಡರು, ಆಮೇಲೆ ನಮ್ಮ ಆಲಂಗೂರು ಸೀನಣ್ಣವರು, ಎಲ್ಲರಿಗೂ ಏನ್ ಇದನ್ನ ಕ್ಲೀನಾಗಿ ಅವ್ರು ನಡ್ಸ್ಕೊಂಡು ಬಂದಿದ್ರು, ಚೆನ್ನಾಗಿತ್ತು. ಆಮೇಲೆ ಸ್ವಲ್ಪ ಎಡವಟ್ಟಾಯ್ತು, ಇಲ್ಲ ಅಂತ ಹೇಳೋದಿಲ್ಲ. ಇವಾಗ ಅದನ್ನ ತಿರ್ಗಾ ಅವ್ರು ಏನು ಹಳೇದು ನಮ್ಮ ಹಿರಿಯರು ಏನ್ ಮಾಡಿದ್ರು ಅದಕ್ಕೆ ತಿರ್ಗಾ ಬ್ಯಾಕ್ ಬಂದು ಆ ರೀತಿ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಹಿಂಗೆ ನಡ್ಸ್ಕೊಂಡು ಹೋಗ್ತೀವಿ.
ಕಟ್ಟಡ ಇದು ಏನು ಮಾಡ್ತೀರ ಅಂತ
ಇಲ್ಲ, ಇವಾಗ ಇಷ್ಟೊತ್ತು ಹೇಳ್ದಲ್ಲ, ಅದಕ್ಕೆ ಇವಾಗ ಅಲ್ಲಿ ಕಟ್ಟಡ ಕಟ್ತೀವಿ, ಇವಾಗ ಶಿಫ್ಟಿಂಗ್ ಇದೆಯಲ್ಲ.
ನೆಕ್ಸ್ಟ್ ಈಗ ಏನು ಮಾಡೋದು ಸರ್?
ಇಲ್ಲ, ಇಲ್ಲ, ಡೆಮಾಲಿಷ್ ಮಾಡ್ತೀವಿ ಇದು. ಅದಕ್ಕೆ ಇವಾಗ ಹೊಸ ಕಟ್ಟಡ ಕಟ್ಟೋದಕ್ಕೆ ಅಲ್ಲಿ ನಮ್ಮ ಆಫೀಸ್ ಶಿಫ್ಟ್ ಮಾಡಿ ಪರ್ಮನೆಂಟ್ ಆಗಿ ಒಂದು ಆಫೀಸ್ ಮಾಡ್ಕೊಳ್ಳೋದಕ್ಕೆ ಆ ಕಡೆ ಕಟ್ಟಿ ಸ್ಟಾರ್ಟ್ ಮಾಡ್ತೀವಿ. ಅದೊಂದು ಉಪಸಮಿತಿಗೆ ಅದನ್ನ ಜವಾಬ್ದಾರಿ ಕೊಟ್ಟಿದ್ದೀವಿ. ಅದನ್ನ ಮಾಡಿ ನಾವು ಆಮೇಲೆ ಇದನ್ನ ಕೆಡವಿ ಇದನ್ನ ಕಟ್ಟಿ ಬಾಡಿಗೆ ಕೊಡುವಂಥದ್ದು. ಇಲ್ಲೊಂದು ನಾವು ಒಂದು ಶಾಪ್ ಇಟ್ಕೊಳ್ತೀವಿ, ಮಾಡ್ತೀವಿ, ಖಂಡಿತ ಇದನ್ನ ಮಾಡ್ತೀವಿ. ಸ್ವಲ್ಪ ಫೈನಾನ್ಷಿಯಲ್ ನೋಡ್ಕೋಬೇಕಲ್ಲ ನಾವು, ಅದು ನಮ್ಗೆ
ಸರ್, ತಾವು ಡೆಮಾಲಿಷನ್ ಮಾಡ್ತೀವಿ ಅಂತ ಅನೌನ್ಸ್ ಆಲ್ರೆಡಿ ಮಾಡಿದ್ದಾರೆ. ಆದ್ರೂ ಕೂಡ ಕೆಲವು ಅಂಗಡಿ ದೊಡ್ಡ ದೊಡ್ಡ.
ಇಲ್ಲ ಯಾಕಂದ್ರೆ ಇರ್ಲಿ, ಎಲ್ಲ ಇರೋವರೆಗೂ ಇರ್ಲಿ ಪಾಪ, ಯಾಕೆ ಅವ್ರನ್ನ ಇದು ಮಾಡೋದು? ಸುಮ್ಮನೆ ನಾವು ಖಾಲಿಯಾಗಿ ಇಟ್ಕೊಂಡ್ರೆ ಆಮೇಲೆ ಕುಡುಕರು ಬಂದು ಸೇರ್ಕೊಂಡ್ಬಿಡ್ತಾರೆ ಇಲ್ಲಿ. ಅದಕ್ಕೆ ಬೇಡ ಅಂದ್ಬಿಟ್ಟು ಇರೋವರೆಗೂ ಇರ್ಲಿ, ನಾವು ಹೊಡೆಯುವಾಗ ಎಲ್ಲರೂ ಆಚೆ ಎಲ್ಲರೂ ಕೋಪರೇಟ್ ಮಾಡಿದ್ದಾರೆ, ಹೋಗ್ತೀವಿ ಅಂತೇಳಿ.